ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ರಾಷ್ಟ್ರೀಯ ಸಂಸ್ಥೆಯು ವಿಭಿನ್ನ ರೀತಿಯಲ್ಲಿ ಸೇವೆಯನ್ನ ಮಾಡುತ್ತಿರುವವರನ್ನ ಗುರುತಿಸಿ ಪದಕಗಳನ್ನು ನೀಡಿ ಗೌರವಿಸುತ್ತಿದೆ. ಎರಡು ಸಾವಿರದ ಇಪ್ಪತ್ತ ಮೂರನೇ ವರ್ಷದಲ್ಲಿ ರಾಷ್ಟ್ರಮಟ್ಟದಲ್ಲಿ ಕೊಡಮಾಡುವ messenger of peace star award ಕರ್ನಾಟಕದ ಎಂಟು ಜನರಿಗೆ ಪ್ರಶಸ್ತಿ ಲಭಿಸಿದ್ದು, ಅದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮೂರು ಅಭ್ಯರ್ಥಿಗಳಿಗೆ ಲಭಿಸಿರುವುದಾಗಿ ಭಾರತ್ ಸ್ಕೌಟ್ಸ್ ಗೈಡ್ಸ್ ಕರ್ನಾಟಕ ರಾಜ್ಯ ಪ್ರಧಾನ ಆಯುಕ್ತ ಪಿ.ಜಿ.ಆರ್ ಸಿಂಧ್ಯಾ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ. ಇವರು ಡಾಕ್ಟರ್ ಮೋಹನ್ ಆಳ್ವ ಅವರ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಕರ್ನಾಟಕ ಎಪ್ಪತ್ನಾಲ್ಕನೇ ರಾಷ್ಟ್ರೀಯ ಕೌನ್ಸಿಲ್ ಸಭೆಯಲ್ಲಿ ಉನ್ನತ ಸ್ಥಾನವನ್ನ ಪಡೆದುಕೊಂಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಯಸ್ಕರ ವಿಭಾಗದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಸ್ಕೌಟ್ಸ್ ಗೈಡ್ಸ್ ಇದರ ಕೋಶಾಧಿಕಾರಿ ನವೀನ್ ಚಂದ್ರ ಅಂಬೂರಿ, ದಕ್ಷಿಣ ಕನ್ನಡ ಜಿಲ್ಲೆಯ ಭಾರತ್ ಸ್ಕೌಟ್ಸ್ ಗೈಡ್ಸ್ನ ರಾಜ್ಯ ಸಹಾಯಕ ಸಂಘಟನಾ ಆಯುಕ್ತ ಭರತ್ ರಾಜ್ ಕೆ ಹಾಗೂ ಯುವ ವಿಭಾಗದಲ್ಲಿ ಪುತ್ತೂರು ಸೈಂಟ್ ಫಿಲೋಮಿನಾ ಕಾಲೇಜಿನ ರೋವರ್ ಸ್ಕೌಟ್ಸ್ ಲೀಡರ್ ಚಂದ್ರಾಕ್ಷ ಅವರುಗಳಿಗೆ ಅವಾರ್ಡ್ ಲಭಿಸಿರುವುದಾಗಿ ತಿಳಿಸಿದ್ದಾರೆ.
ಒಟ್ಟಾರೆಯಾಗಿ ತಗೊಂಡಾಗ ನಾವು ಮೊದಲನೇ ಸ್ಥಾನದಲ್ಲಿದ್ದೇವೆ, ರಾಜಸ್ಥಾನ ಎರಡನೇ ಸ್ಥಾನದಲ್ಲಿದೆ. ಇದನ್ನು ನಾನು ಭಾಳ ಹೆಮ್ಮೆಯಿಂದ ಹೇಳೋದ್ರ ಜೊತೆಗೆ ಇಲ್ಲಿ ಸೇವೆಯನ್ನು ವಿಶಿಷ್ಟವಾಗಿ ಮಾಡ್ತಕ್ಕಂಥವ್ರಿಗೆ ನಮ್ಮ ಸಂಸ್ಥೆಯವರು, ರಾಷ್ಟ್ರೀಯ ಸಂಸ್ಥೆಯವರು ಕೆಲವು ಪದಕಗಳನ್ನು ಕೊಡ್ತಾರೆ. ಅದರಲ್ಲಿ ಮೆಸೆಂಜರ್ಸ್ ಆಫ್ ಪೀಸ್ ಅವಾರ್ಡ್ ಅಂಥೇಳಿ, ಮೆಸೆಂಜರ್ ಆಫ್ ಸ್ಟಾರ್ ಅವಾರ್ಡ್ ಅಂಥೇಳಿ ಕೆಲವು ಅವಾರ್ಡ್ಗಳನ್ನು ಕೊಡ್ತಾರೆ. ಅದರಲ್ಲಿ ಎಂಟು ಅವಾರ್ಡ್ಸು ಕರ್ನಾಟಕಕ್ಕೆ ಬಂದಿದೆ. ಆ ಎಂಟು ಅವಾರ್ಡ್ಗಳಲ್ಲಿ ಮೂರು ಅವಾರ್ಡ್ಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಬಂದಿದೆ. ಅದರಲ್ಲಿ ನಮ್ಮ ಕೋಶಾಧ್ಯಕ್ಷರಾಗಿರ್ತಕ್ಕಂಥ ನವೀನ್ ಚಂದ್ರ ಅಂಬೂರಿ ಅವರಿಗೆ ಬಂದಿದೆ. ನಮ್ಮ ಜಿಲ್ಲಾ ಸಂಘಟನಾ ಆಯುಕ್ತರಾದ ಭರತರಾಜ್ ಅವರಿಗೆ ಈ ಪ್ರಶಸ್ತಿ ಬಂದಿದೆ. Chandraksha rover scout leader, Saint Philomena College, Puttur ಇವ್ರಿಗೂ ಸಹಿತ ಬಂದಿದೆ. ಎಲ್ಲ ರೀತಿಯಲ್ಲೂ ಸಹಿತ ಸಹಕಾರವನ್ನು ಕೊಟ್ಟಿದೆ. ಮತ್ತು scout guides, cubs and Bulbuls ಅಂದರೆ ನಮ್ಮ ಪ್ರಾಥಮಿಕ ಶಾಲೆಯ ಅಂಗ ಅದು, ರೋವರ್ಸ್ ರೇಂಜರ್ಸ್ ಕಾಲೇಜಿನ ಅಂಗ. ಇದನ್ನು ಎಲ್ಲ ಕಡೆಗಳಲ್ಲೂ ಕಂಪಲ್ಸರಿಯಾಗಿ ಮಾಡಲೇಬೇಕು ಅಂತಕ್ಕಂಥ ಆಜ್ಞೆಯನ್ನು ಮಾಡಿದ್ದಾರೆ. ನಮಗೆ ಡಿ ಡಿ ಪಿ ಐಗಳು, ಡಿ ಡಿ ಪಿ ಯುಗಳು, ಬಿ ಇ ಒಗಳು, ಶಿಕ್ಷಣ ಇಲಾಖೆ ಎಲ್ಲ ಅಧಿಕಾರಿಗಳು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದರಿಂದಾಗಿ ನಾವು ಮೊದಲನೇ ಸ್ಥಾನವನ್ನು ದೇಶದಲ್ಲಿ ಗಳಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ.
ಎಂಟು ಲಕ್ಷದಷ್ಟು ರೂಪಾಯಿ ಸಾಧಾರಣ ದುಡ್ಡು ಈಗ ಸಾರ್ವಜನಿಕರಿಂದ ಬಂದಿದೆ. ತುಂಬ ಮಂದಿ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ನಮ್ಮ ಮುಖ್ಯವಾಗಿ ನಮ್ಮ ಇದು ಎಮ್ ಆರ್ ಪಿ ಎಲ್ನವರು ನಮಗೆ ಸಹಕಾರ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಾನಿ ಕಂಪನಿಯವರು ಸಹಕಾರ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಇನ್ಫೋಸಿಸ್ನವರು ಸಹಕಾರ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಭಾಳಷ್ಟು ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳು ಸಹಕಾರ ಮಾಡ್ತೇನೆ ಅಂತ ಹೇಳಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಆದರೆ ಇಷ್ಟು ತನಕ ಎರಡು ಕೋಟಿ ಇಪ್ಪತ್ತೆಂಟು ಲಕ್ಷ ರೂಪಾಯಿ ಬಂದಿದೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ
ಯಾವುದರ ಅನ್ ಅಲ್ಲ, ಯಾವುದರ ಅಂಡರ್ ಅದು ಕನ್ಸ್ಟ್ರಕ್ಷನ್ ಮಾಡ್ತಾರೆ? ಅದು ಒಂದು ನಿಗಮನ ಅಥವಾ?
ಪ್ರಥಮ ಬಾರಿಗೆ ನಮ್ಮ ದೇಶದಲ್ಲಿ, ಅದರಲ್ಲೂ ನಮ್ಮ ರಾಜ್ಯದಲ್ಲಿ ಇಂಥ ಒಂದು ವ್ಯವಸ್ಥೆ ಆಗುದು. ಮಕ್ಕಳಿಗೊಂದು ಸಂಪೂರ್ಣ ಭಿನ್ನವಾಗಿ ಒಂದು ಆ ಆ, ಶಿಬಿರ ನಡೆಯುವಂಥದ್ದು. ಈ ಶಿಬಿರದಲ್ಲಿ ಬಹಳ ಮುಖ್ಯವಾಗಿ ಅವರಿಗೆ ಐದು ದಿನಗಳ ಕಾಲದಲ್ಲಿ ಒಂದು ನಮ್ಮ ಸ್ಕೌಟ್ ಗೈಡ್ನ ಏನು ಆಶಯ ಇದೆ ಅದನ್ನು ಸಂಪೂರ್ಣ ಅವರಿಗೆ ಸರಿಯಾಗಿ ಒಂದು ಪ್ರಾಕ್ಟಿಕಲ್ ಮುಖಾಂತರ ಅವರಿಗೆ ಒಂದು ಅದನ್ನು ತಿಳುವಳಿಕೆ ಕೊಡುವುದು. ಅದು ದೇಶ ಪ್ರೇಮ, ದೇಶೀಯತೆ, ದೇಶದ ಕಲೆಗಳ ಅನಾವರಣ, ಪರಿಸರದ ಬಗ್ಗೆ ಪ್ರಜ್ಞೆ, ಸಾಹಸ ಕ್ರೀಡೆಗಳು, ಸೌಹಾರ್ದತೆ ಮತ್ತು ಸಾಮರಸ್ಯ ಬದುಕಿನ ತಿಳುವಳಿಕೆ, ಸೌಂದರ್ಯ ಪ್ರಜ್ಞೆ, ಆಮೇಲೆ ಕೃಷಿ ಬದುಕು, ಕರಕುಶಲಗಳ ತಿಳುವಳಿಕೆ, ದೇಶೀಯ ಆಹಾರ ಪದಾರ್ಥಗಳ ಪರಿಚಯ, ಶಿಸ್ತು, ಸಮಯ ಪ್ರಜ್ಞೆ ಮತ್ತು ಸ್ವಚ್ಛತೆಯ ಪ್ರಾತ್ಯಕ್ಷಿಕೆಗಳ ಕಲಿಕೆ, ಮನರಂಜನೆಗಳು, ಯೋಗ, ಪ್ರಾಣಾಯಾಮ ತರಬೇತಿಗಳು, ಸೇವಾ ಮನೋಭಾವ ಮೊದಲಾದ ವಿಚಾರಗಳ ಬಗ್ಗೆ ಇಡೀ ದಿನದಲ್ಲಿ ನಾವು ಅದನ್ನು ಬೆಳಿಗ್ಗಿಂದ ಸಂಜೆವರೆಗೆ ಅದನ್ನು ಜೋಡಣೆ ಮಾಡಿಕೊಂಡು ಬಂದಿದ್ದೇವೆ. ಸರ್ಕಾರ ಇಷ್ಟು ತನಕ ಇಲಾಖೆಗಳು ನಡೆಸಿಕೊಂಡು ಹೋಗುವಂಥ ಕ್ರೀಡೋತ್ಸವ, ಕ್ರೀಡಾ ಉ- ಕ್ರೀಡಾ ಒಂದು ಉತ್ಸವದಲ್ಲಿ ಅಥವಾ ಒಂದು ಸಾಂಸ್ಕೃತಿಕ ಉತ್ಸವ ಪ್ರತಿಭಾ ಕಾರಂಜಿಯಲ್ಲಿ ನಮಗೆ ವಿಶ್ವಾಸ ಕಳೆದುಕೊಳ್ಳುವ ರೀತಿಯಲ್ಲಿದೆ. ಇಂಥ ಸಂದರ್ಭದಲ್ಲಿ ಸ್ಕೌಟ್ ಗೈಡ್ನವರು ಈ ವರ್ಷ ಸೀರಿಯಸ್ ಆಗಿ ತೆಗೆದುಕೊಂಡು ಸ್ಕೌಟ್ ಗೈಡ್ಗೆ ಸಂಬಂಧಪಟ್ಟ ಮಕ್ಕಳೇ ಆಗಿರಬೇಕು ಇದ್ದುಕೊಂಡು, ಅದು ಕನ್ನಡ ಮಾಧ್ಯಮ ಇರಲಿ, ಇಂಗ್ಲೀಷ್ ಮಾಧ್ಯಮ ಇರಲಿ, ಸಿ ಬಿ ಎಸ್ ಸಿ ಇರಲಿ, I C S ಇರಲಿ, ಅಥವಾ ಪದವಿ ಪೂರ್ವ ಕಾಲೇಜ್ ಇರಲಿ, ಅಥವಾ ನಮ್ಮ ಎಲ್ಲ ಪ್ರೊಫೆಷನಲ್ ಕಾಲೇಜ್ಗಳಿರಲಿ, ಅವರಿಗೆ ಇಟ್ಟು ಅವರಿಗೆ ಅವರನ್ನು ಗುರಿಯಾಗಿಟ್ಟುಕೊಂಡು ಈ ಸಲ ಜಿಲ್ಲಾ ಮಟ್ಟದಲ್ಲಿ ಒಂದು ಸ್ಕೌಟ್ ಗೈಡ್ ಕ್ರೀಡೋತ್ಸವ ಒಂದು, ಎರಡನೇದ್ದು.